ಭಟ್ಕಳದಲ್ಲಿ ಈ ರೀತಿಯಾದಂತಹ ಪರವಾನಗಿ ಪಡೆಯದೆ ಮತ್ತು ಭಟ್ಕಳದ ಹೊರಗಡೆ ದೇಶದ ರಾಜ್ಯದ ಉದ್ದಗಲಕ್ಕೆ ಎಷ್ಟು ಪ್ರತಿಮೆಗಳಿಗೆ, ನಾನು ಹೇಳೋದು ಎಲ್ಲೆಲ್ಲಿ ಎಷ್ಟು ಅನುಮತಿಯನ್ನು ಪಡೆದುಕೊಂಡು ಕಟ್ಟಿದ್ದಾರೆ ಅನ್ನೋದರ ಸರ್ವೆ ಮಾಡಬೇಕು. ಆನಂತರ ನೀವು ಕೊನೆಗೆ ಸಾವರ್ಕರ್ ಪ್ರತಿಮೆಗೆ ಕೈ ಹಾಕಬೇಕು. ಅದಕ್ಕಿಂತ ಮೊದಲು ಬೇರೆ ಬೇರೆ ಪ್ರತಿಮೆಗಳು ತುಂಬ ಇದೆ. ಇನ್ನು ನಾವು ಬ್ರಿಟಿಷರ ಪ್ರತಿಮೆಗಳನ್ನು ಇಟ್ಕೊಂಡಿದ್ದೀವಿ, ಅದು ಯಾವುದನ್ನು ಟಚ್ ಮಾಡ್ತಾ ಇಲ್ಲ. ಯಾಕೆ ಸಾವರ್ಕರ್ ಪ್ರತಿಮೆ, ಸಾವರ್ಕರ್ ಕಟ್ಟೆ, ಯಾಕೆ ಭಗವದ್ಧ್ವಜನೆ ಕಾಣಬೇಕು, ಯಾಕೆ ಹನುಮಧ್ವಜನೆ ಕೈಗೆ ಸಿಗಬೇಕು ಇವರಿಗೆ?
ಹೊಸದಾಗಿ ಕಟ್ಟಿದ್ದಾರೆ ಅನ್ನೋ ಕಾರಣದಿಂದ ತೆಗೆದಿದ್ದೇವೆ ಅಂತಾರೆ ಅವರು. ಈಗ ಹೊಸದಾಗಿ ಕಟ್ತಾ ಇದ್ದಾರೆ.
ನಿಮಗೆ ಎಷ್ಟು ಹೊಸ ಕಟ್ಟೆಗಳನ್ನು ಪ್ರತಿಮೆಗಳನ್ನ ತೋರಿಸ್ಬೇಕು? ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಭಟ್ಕಳದಲ್ಲಿ ಇಲ್ವಾ ಅಂಥದ್ದು? ಸರ್ವೆ ಮಾಡಿಸ್ತೀರಾ? ಆವಾಗ ಗೊತ್ತಾಗತ್ತೆ. ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ, ನಾವಿದನ್ನು ಗಂಭೀರವಾಗಿ ಪರಿಗಣಿಸಿದ್ದೀವಿ. ಪ್ರತಿ ತಾಲೂಕಿನಲ್ಲಿ ನಾವು ಈ ಭಟ್ಕಳದ ನಮ್ಮ ಭಾವನೆಗಳ ಮೇಲೆ ಆದಂಥ ಹಲ್ಲೆ, ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡೋರಿದ್ದೀವಿ. ಇದು ರಾಜ್ಯ ಘಟಕದ ತೀರ್ಮಾನ. ಮತ್ತೊಮ್ಮೆ ಹೇಳ್ತೀನಿ, ಇದು ರಾಜ್ಯ ಘಟಕದ ತೀರ್ಮಾನ ಮತ್ತು ಇದು ಸರ್ಕಾರದ ಹಿಂದೂ ವಿರೋಧಿ, ಸಾಂಸ್ಕೃತಿಕ ವಿರೋಧಿ ನೀತಿಯ ಫಲ ಅನ್ನೋದನ್ನು ನಾವು ಪರಿಗಣಿಸಿದ್ದೀವಿ. ಅದಕ್ಕೋಸ್ಕರ ನಾವು ಪ್ರತಿಭಟನೆ. ಇದು ಸುಖ ಸುಮ್ಮನೆ ಆದಂಥ ಯಾರೋ ಒಬ್ಬರಿಗೆ ಮನಸ್ಸಿಗೆ ಬಂತು ತೆರವುಗೊಳಿಸಬೇಕು ಅನ್ನುವಂಥ ಘಟನೆ ಅಲ್ಲ. ಇದರ ಹಿಂದೆ ಒಂದು ಪಿತೂರಿ ಇದೆ. ಇದರ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರ ಪಿತೂರಿ ಇದೆ. ಇದರ ಹಿಂದೆ ಸರ್ಕಾರದ ನಿರ್ದೇಶನ ಇದೆ. ಇದರ ಹಿಂದೆ ಕಾಂಗ್ರೆಸ್ ಪಕ್ಷದ ಅವರ ನೀತಿಯ ಷಡ್ಯಂತ್ರದ ಫಲ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.